Wealth of ರೆಸಿಪೀಸ್ಗೆ ಎಲ್ಲರಿಗೂ ಸ್ವಾಗತ. ನಾನು ಉಮಾ. ಇವತ್ತು ನಾನು ಯಾವುದೇ ರೆಸಿಪಿ ತರ್ತಾ ಇಲ್ಲ, ನಿಮಗೆ ಬೆಳ್ಳಿ ತೊಳೆಯೋ ಟಿಪ್ಸ್ನ ತೊಗೊಂಡು ಬಂದಿದ್ದೀನಿ. ನಾನು ತೊಳಿತಾ ಇದ್ದೆ, ಪ್ರತಿ ಸುಮಾರು ವರ್ಷದಿಂದ ನಾನು ಈ ರೀತಿ ತೊಳಿತಾ ಇದ್ದೀನಿ. ಅದಕ್ಕೂ ನಾನು ನಿಮಗೆ ಶೇರ್ ಮಾಡೋಣ ಅಂತ ತೊಗೊಂಡು ಬಂದಿದ್ದೀನಿ. ಸೊ ಇಲ್ಲಿ ನಾನು ಹಬ್ಬಕ್ಕೆ ತೊಳೆದು ಇಟ್ಕೊಂಡಿದ್ದೆ, ಅದರಿಂದ ನಾನು ಇಲ್ಲಿ ಶೇರ್ ಮಾಡ್ತಾಯಿದ್ದೀನಿ ನಿಮಗೆ. ನೋಡಿ ಎಲ್ಲ ಹೇಗಾಗಿದೆ ಅಲ್ವಾ, ನಾನು ನಿಮಗೆ ತೋರ್ಸೋಕ್ಕೋಸ್ಕರನೇ ನಾನು ಇಟ್ಟಿದ್ದೆ ಇದು ಒಂದು ಈ ರೀತಿ ಆಗೋವರೆಗೂ. ಸೊ ನೋಡಿ ಈ ರೀತಿ ಇದೆ, ಯಾವ ರೀತಿ ನಾನು ತೊಳಿತೀನಿ ಅಂತ ನೋಡೋಣ. ನೋಡಿ ಎಲ್ಲ ಹೇಗಾಗಿದೆ ಅಲ್ವಾ, ತೋರಿಸ್ತಾ ಇದ್ದೀನಿ ನಿಮಗೆ. ಈ ಒಂದು ತಟ್ಟೆ ಕೂಡ ನೋಡಿ ಹೇಗಾಗಿದೆ. ಸೊ ಮಾರ್ಕೆಟಲ್ಲಿ ನಾನು ತುಂಬ ಥರ ಪ್ರಾಡಕ್ಟ್ಸ್ನೆಲ್ಲ ಯೂಸ್ ಮಾಡಿ ಪ್ರಯತ್ನ ಪಟ್ಟಿದ್ದೀನಿ. ಅದೇ ಈ ರೂಪೇರಿ ಇದೆಯಲ್ಲ, ಅದು ಭಾರಿ ಯೂಸ್ ಆಗುತ್ತೆ ನಮಗೆ. ಸೊ ಈ ರುಪೇರಿಯಿಂದ ನಾವು ಬೆಳ್ಳಿ ಸಾಮಾನು ತೊಳೆದ್ರೆ ತುಂಬ ದಿವಸದವರೆಗೂ ನಾವು ಈ ಬೆಳ್ಳಿ ಸಾಮಾನನ್ನ ಕರೆಗಟ್ಟದೆ ಇರೋ ಹಾಗೆ ಕಾಪಾಡ್ಕೋಬೋದು. ಮತ್ತು ನಿಮಗೆ ಅದೇ ರೀತಿ ಆದಾಗ ಇದನ್ನು ತೊಳ್ಕೊಂಡು ಅಟ್ಲೀಸ್ಟ್ ಒಂದು ತಿಂಗಳಿಗಿಂತ ಹೆಚ್ಚು ಈ ರೀತಿ ಇರುತ್ತೆ. ಒಂದು ಹೊಸ ಬ್ರಷ್ ಇಟ್ಕೊಂಡ್ಬಿಟ್ಟಿದ್ದೀನಿ ಇದು ಯಾವಾಗಲೂ ತೊಳೆಯೋದಕ್ಕೆ. ಸೊ ಈ ಥರ ಒಂದು ಕಂಟೈನರಲ್ಲಿ, ಪ್ಲಾಸ್ಟಿಕ್ ಕಂಟೈನರಲ್ಲಿ ಯೂಸ್ ಮಾಡಿಕೊಂಡು ನಾವು ಈ ರುಪೇರಿಯನ್ನು ಹಾಕ್ಕೊಂಡು ಪಾತ್ರೆನ, ಬೆಳ್ಳಿ ಪಾತ್ರೆನ ತೊಳ್ಕೊಬೇಕು. ಸೊ ನೋಡಿ, ನಾವು ಪಾಲಿಷ್ಗೆಲ್ಲ ಕೊಟ್ಟರೆ ಈಗೆಲ್ಲ ಬೆಳ್ಳಿ ರೇಟು ಜಾಸ್ತಿ, ಇಷ್ಟು ಪಾಲಿಷ್ ಹಾಕಬೇಕಾದ್ರೆ 1000 ರೂಪಾಯಿ ಮೇಲೆ ತಗೋತಾರೆ. ಸೊ ಈ ರೀತಿ ಸಿಂಪಲ್ಲಾಗಿ ನಾವು ಈ ರುಪೇರಿನ ಯೂಸ್ ಮಾಡಿಕೊಂಡು ಬೆಳ್ಳಿ ತೊಳೆಯೋದ್ರಿಂದ ಸೊ ಪಾಲಿಷ್ ಹಾಕಿದಷ್ಟೇ ನಮಗೆ ನೀಟಾಗಿ ತೊಳೆಯುತ್ತದು. ಸೊ ನೋಡಿ, ಈ ರೀತಿ ನಾವು ಒಂದು ಬಟ್ಟೆ ತಗೊಂಡು ಈ ಥರ ಕಾಟನಾರ ತೊಗೋಬೋದು, ಒಂದು ಕಾಟನ್ ಬಟ್ಟೆಯಾರ ತೊಗೊಂಡು ಈ ಥರ ಹಚ್ಕೊಂಡು ನಾವು ಎಲ್ಲ ಕಡೆ ಅಪ್ಲೈ ಮಾಡ್ಕೋಬೇಕು. ಜಾಸ್ತಿ ಕಪ್ಪಗಾಗಿರೋದ್ರಿಂದ ಒಂಚೂರು ಜಾಸ್ತಿ ಯೂಸ್ ಮಾಡಬೇಕು, ಇಲ್ಲದಿದ್ರೆ ಏನೋ ಅಷ್ಟೊಂದು ಬೇಕಾಗಲ್ಲ. ಹಚ್ಕೊಂಡು ಹಚ್ಕೊಂಡು ಹಚ್ಕೊಂಡ್ರೆ ಸಾಕು. ನೋಡಿ ಹಾಕ್ತಿದ್ದಂಗೆ ನೋಡಿ ಎಲ್ಲ ಬಿಟ್ಕೊಂಡ್ಬಿಡುತ್ತೆ ಅದು, ಅಷ್ಟು ಎಫೆಕ್ಟಿವ್ ಇದು. ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ, ಕೆಲವ್ರು ಗೊತ್ತಿಲ್ಲದವರು ನೋಡಲಿ ಅಂತ ನಾನು ತೋರಿಸ್ತಾ ಇದ್ದೀನಿ. ಯಾಕೆಂದರೆ ನಾವು ಬೆಳ್ಳಿಯೆಲ್ಲ ತೊಳಿಬೇಕಾದ್ರೆ ಎಷ್ಟೋ ರೀತಿ ಪ್ರಯತ್ನ ಪಡ್ತಾಯಿದ್ವಿ, ಯಾವ ರೀತಿ ತೊಳಿಬೋದು ಈ ಸುಲಭವಾಗಿ ಅಂತ. ಸೊ ಮಾರ್ಕೆಟಲ್ಲಿ ತುಂಬಾ ಪ್ರಾಡಕ್ಟ್ಸ್ ಇದೆ, ನಾನು ತುಂಬ ಪ್ರಾಡಕ್ಟ್ಸ್ನ ಪ್ರಯತ್ನ ಪಟ್ಟಿದ್ದೀನಿ, ಬಟ್ ಇದರಷ್ಟು ಎಫೆಕ್ಟಿವ್ ನಾನು ಎಲ್ಲೂ ನೋಡಿಲ್ಲ. ನಾನು ಭಾರಿ ಚೆನ್ನಾಗಿ ಉಪಯೋಗ ಆಗುತ್ತೆ. ಸೊ ನಾವು ತೊಳೆಯೋ ಯಾವ ರೀತಿ ಅನ್ನೋದು ಫಸ್ಟು ನಾವು ನೋಡಬೇಕು. ಸೊ ಇಲ್ಲಿ ನೋಡಿ, ಈ ಥರ ಎಲ್ಲ ಕಡೆ ಬ್ರಷ್ ಹಾಕಿ ಸಂದಿಲೆಲ್ಲ ಏನೇನೋ ಕಪ್ಪಗಾಗಿರುತ್ತಲ್ಲ, ಸೊ ಈ ಹೊಸ ಬ್ರಷ್ ಸಹಾಯದಿಂದ ಹಾಕ್ಕೊಂಡು ನಾವೆಲ್ಲ ಈ ರೀತಿ ರುಪೇರಿ ಹಚ್ಚಿ ತೊಳ್ಕೊಬೇಕಾಗತ್ತೆ. ಸೊ ತೊಳೆದಾದ್ಮೇಲೆ ವಾವ್ ಅನಿಸುತ್ತೆ, ಆ ರೀತಿ ತೊಳೆಯುತ್ತೆ ಇದು. ಸೊ ನಾವು ತಿಕ್ಕಿ ಅಡುಗೆ ಸೋಡಾ ಹಾಕಿ, ವಿನಿಗರ್ ಹಾಕಿ ಕುದಿಸಿ ಎಲ್ಲ ಥರ ಪ್ರಯತ್ನ ಪಟ್ಟೆ, ಅದು ಬಟ್ ಇದರಷ್ಟು ಸುಲಭವಾಗಿ ಆಗೋದಿಲ್ಲ ನಮಗೆ. ನಾವು ಗೃಹಿಣಿಯರು ಯಾವಾಗಲೂ ಅಷ್ಟೇ ಕೆಲಸ ಸುಲಭ ಮಾಡ್ಕೋಬೇಕು. ಸೊ ನೋಡಿ, ಈ ರೀತಿ ಹಚ್ಕೊಂಡು ಕೆಲವ್ರು ಹೇಳ್ತಾರೆ ಈ ಕೆಮಿಕಲ್ಲು ಅದೇನಾಗುತ್ತೆ ಇದೇನೋ, ಏನೂ ಆಗಲ್ಲ ಇದು. ಸೊ ನಮ್ಮ ಕೆಲಸ ಸುಲಭ ಆಗಬೇಕಷ್ಟೇ, ಅದರಿಂದ ನಾನು ಇದು ಉಪಯುಕ್ತದ ವಿಷಯ ಅಂತ ನಿಮಗೆ ನಿಮ್ಮ ಹತ್ರ ಇಡ್ತಾ ಇದ್ದೀನಿ. ಸೊ ಗೊತ್ತಿಲ್ಲದವ್ರಿಗೆ ಉಪಯೋಗ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಎಲ್ಲ ಥರದ್ದನ್ನು ನಾನು ಉಜ್ಜಿ ತೋರಿಸ್ತಾ ಇದ್ದೀನಿ, ಸಂದಿಲೆಲ್ಲ ಹೇಗೆ ಕಪ್ಪಗಾಗಿದೆ ಅಲ್ವಾ. ಸೊ ತೋರ್ಸೋಕ್ಕೋಸ್ಕರನೇ ನಾನು ಇಟ್ಟಿದ್ದೆ ಇದನ್ನು, ತೊಳಿದೆ.
ನೋಡಿ, ಈ ರೀತಿ ಬೆಲ್ಲ ಕಡೆನೂ ಹಚ್ಕೋಬೇಕು. ಎಲ್ಲ ಕಡೆ ಹಚ್ತಾ ಇರೋಂಗೆ ಎಲ್ಲ ಕಪ್ಪೆಲ್ಲ ಹೊಟ್ಟೋಗ್ಬಿಡುತ್ತೆ. ಸೊ ನಾವು ಹಿಂದೆ ನಿಂಬೆಹಣ್ಣು, ಸೋಡಾ ಪ್ರತಿಯೊಂದು ಬಳಸಿ ನಾವು ತೊಳಿತಿದ್ವಿ. ಆದರೆ ತುಂಬ ನೀಟಾಗಲ್ಲ, ಬಟ್ ಇದರಷ್ಟು ನೀಟಾಗಿ ಅಂತೂ ಆಗಲ್ಲ ಅದೆಲ್ಲ ಹಾಕಿದ್ರೆ. ನೋಡಿ, ಪ್ರತಿಯೊಂದು ನೋಡಿ ಈ ಥರ ಒಂದು ತೊಟ್ಟು ಹಾಕ್ಬಿಟ್ಟು ಹಿಂಗೆ ಹಚ್ತಾ ಇದ್ದಂಗೆ ಕೆಲವು ಕೆಮಿಕಲ್ಸಲ್ಲಿ ಒಂದು ಬೌಲಲ್ಲಿ ಹಾಕಿ ಹಚ್ಚಬೇಕು ಅಂತೆಲ್ಲ ಹೇಳ್ತಾರೆ. ಬಟ್ ಇದು ಆ ರೀತಿ ಅಲ್ಲ, ಸ್ವಲ್ಪ ಒಂದು ಡ್ರಾಪ್ ಹಾಕಿದ್ರೇ ನಿಮಗೆ ಎಲ್ಲ ಹೊಟ್ಟೋಗ್ಬಿಡುತ್ತೆ. ಸೊ ನನಗೆ ತುಂಬಾ ಉಪಯುಕ್ತ ಇದು, ಯೂಸ್ ಆಗುತ್ತೆ ನನಗೆ ಇದು. ನಾನು ಸುಮಾರು ವರ್ಷ, ಒಂದು 10-12 ವರ್ಷದಿಂದ ಇದೆ ನಾನು ಯೂಸ್ ಮಾಡಿ, ಮಾರ್ಕೆಟಿಗೆ ಬಂದಾಗಿಂದ ಇದೆ ಯೂಸ್ ಮಾಡೋದು ನಾನು. ನೋಡಿ, ಈ ರೀತಿ ಪ್ರತಿಯೊಂದು ಹಾಕಿ ಹಚ್ಚಿ ಇಟ್ಬಿಡಬೇಕು. ಆಮೇಲೆ ತಕ್ಷಣ ನಾವೇನು ಮಾಡಬೇಕು, ತೊಳ್ಕೊಂಬಿಡ್ಬೇಕು, ಅದನ್ನು ಬಿಡಬಾರ್ದು. ಅದೇ ಇದು ಇಂಪಾರ್ಟೆಂಟ್ ಟಿಪ್ ಇದರಲ್ಲಿ. ಸೊ ಕೆಮಿಕಲ್ನ ತುಂಬ ಹೊತ್ತು ಬಿಡಬಾರ್ದು ಇದನ್ನು. ಸೊ ನೀರು ರನ್ನಿಂಗ್ ವಾಟರಲ್ಲಿ ನೀರು ನೆಲ್ಲಿ ಕೆಳಗಡೆ ಎಲ್ಲ ಕ್ಲೀನಾಗಿ ತೊಳ್ಕೊಂಬಿಡ್ಬೇಕು. ತೊಳ್ಕೊಂಡ ನಂತರ ಏನು ಮಾಡಬೇಕು ಅಂತ ಹೇಳ್ತೀನಿ ನಿಮಗೆ. ನೋಡಿ, ಲಿಕ್ವಿಡ್ ಸೋಪ್ ಅಥವಾ ವಿಮ್ ಬಾರೋ ಯಾವುದೋ ಇರುತ್ತಲ್ಲ, ನಾವು ಯಾವ್ದು ಯೂಸ್ ಮಾಡ್ತೀವೋ ಅದನ್ನು ತೊಗೊಂಡು ಇದನ್ನೆಲ್ಲ ಒಂದ್ಸರಿ ಮತ್ತೆ ತೊಳೆದ್ಬಿಡ್ಬೇಕಷ್ಟೆ. ಇದೆಲ್ಲ ನಾವು ಒಂದು 25 ನಿಮಿಷದಲ್ಲಿ ಎಲ್ಲ ಕೆಲಸ ಆಗೋಗ್ಬಿಡುತ್ತೆ. ಸೊ ನೋಡಿ, ಈ ಥರ ಒಂದು ಅದಕ್ಕೆ ಸಪ್ರೇಟಾಗಿ ಇಟ್ಕೋಬೇಕು. ಹಾಕ್ಕೊಂಡು ಹಿಂಗೆ ತೊಳೆದ್ಬಿಟ್ರೆ ನಿಮ್ಗೆ ಇದರಲ್ಲಿ ಸ್ಕ್ರ್ಯಾಚಸ್ ಕೂಡ ಆಗಲ್ಲ. ಬೆಳ್ಳಿ ಸ್ಪಾಂಜರು ಇಟ್ಕೋಬೋದು ನಾವು, ಆ ಥರ ಈ ಥರ ಯಾವುದಾದ್ರೂ ಇಟ್ಕೊಂಡು ನಾವು ತೊಳ್ಕೊಂಬಿಟ್ರೆ ನೀಟಾಗಿಬಿಡುತ್ತೆ. ಇದೆಲ್ಲ ತುಂಬ ಒಂದು 40 ವರ್ಷದ ಬೆಳ್ಳಿ ನೋಡಿ ಹೇಗಿದೆ ಇದು. ಎಲ್ಲ ನೀಟಾಗಿ ಹಿಂಗೆ ತೊಳ್ಕೊಂಬಿಡ್ಬೇಕು. ಸೋಪಲ್ಲಿ ತೊಳಿಲೇಬೇಕು ನೀವು ಇದನ್ನು. ನಾವು ಒಂದ್ಸರಿ ಕೆಮಿಕಲ್ ತೊಳೆದ್ಮೇಲೆ ಸೋಪಲ್ಲಿ ಈ ರೀತಿ ತೊಳೆದಿಟ್ಕೊಂಬಿಟ್ಟು ಮತ್ತೆ ರನ್ನಿಂಗ್ ವಾಟರಲ್ಲಿ ತೊಳೆದ್ಬಿಡಬೇಕು. ನೋಡಿ, ಎಲ್ಲ ಈಗಲೇ ಎಷ್ಟು ಪಳಪಳ ಅಂತ ಇದೆಯಲ್ಲ ನೋಡಿ, ನೀರಲ್ಲಿ ತೊಳೆದು ಇಟ್ಕೊಂಡಿದ್ದೀನಿ ನಾನು. ಸೊ ಒಂದು ಬಟ್ಟೆ ಮೇಲೆ ಇಲ್ಲಿ ಹಾಕ್ಬಿಟ್ಟು ಒಂದು 2 ನಿಮಿಷ ಬಿಟ್ಟು ಎಲ್ಲ ಒರೆಸಿಟ್ಬಿಟ್ರೆ ನಮಗೆ ಪಳಪಳ ಅಂತ ಅಂದ್ಬಿಡುತ್ತೆ. ನೋಡಿ, ಎಲ್ಲ ಹೇಗಿದೆ ನೋಡಿ, ತುಂಬ ವರ್ಷದ್ದು ಬೆಳ್ಳಿ ಇದೆಲ್ಲ. ಸೊ ಈ ರೀತಿ ನೀವು ಮಾಡ್ಕೊಳ್ಳಿ. ಸೊ ಈ ಬೆಳ್ಳಿ ತೊಳೆಯೋ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತಷ್ಟು ರೆಸಿಪೀಸ್ ಎಲ್ಲ ಇದೆ ನನ್ನ ಚಾನಲ್ಲಿ, ಬಿಡುವಾಗಿದ್ದರೆ ಹೋಗಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಪಾಲಿಷ್ ಹಾಕಿದಷ್ಟೇ ನೀಟಾಗಿದೆ, ವಾವ್ ಅನಿಸುತ್ತೆ ತೊಳೆದಾದ್ಮೇಲೆ, ಅಷ್ಟು ಖುಷಿಯಾಗುತ್ತೆ ತೊಳೆದಿಟ್ಮೇಲೆ. ಸೊ ನಾನೆಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ, ನಾನು ಜೋಡಿಸಿ ಯಾವ ರೀತಿ ಇದೆ ಅಂತ. ಸೊ ಇವತ್ತೆಲ್ಲ ಬಾಟ್ಲು ಒಂದು 100 ರೂಪಾಯಿ ಇರ್ಬೋದು, ನಿಮಗೆ ಒಂದು 10ರಿಂದ 12 ಸತಿ ಉಪಯೋಗಕ್ಕೆ ಬರುತ್ತೆ ರುಪೇರಿ ಬಾಟಲ್ಲು. ನಿಮಗೆ ಸ್ವಲ್ಪ ಕಪ್ಪಾಗ್ತಿದೆ ಅಂದಾಗಲೇ ತೊಳೆದಿಟ್ಕೊಂಬಿಟ್ರೆ ಅಷ್ಟೊಂದು ಬೇಕಾಗಲ್ಲ ಅದು. ಸೊ ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇದುವರೆಗೂ ನನ್ನ ವೀಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you for watching.